ಹಾಯ್, ನಮಸ್ತೆ ಎಲ್ರಿಗೂ. ಇದು ನನ್ನ ಜೊತೆ ನಿನ್ನ ಕತೆ ಸೀರಿಯಲ್. ಇಲ್ಲಿ ಭೂಮಿ ಸತ್ಯನನ್ನು ಕೇಳ್ತಾ ಇರ್ತಾಳೆ, ಇವರು ಅಜಿತನ್ನು ಕಟ್ಟಿ ಹಾಕಬೇಕು ಯಾಕೆ? ಅಲ್ಲ, ನಿನಗೆ ಯಾಕೆ ಅಶ್ವಿನ್ ಜೊತೆ ಮಾತಾಡಿದರೆ ಈ ಥರ ಆಗುತ್ತೆ? ನಿಮ್ಮದು ಅವನದು ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳ್ತಾನೆ. ಅದು ನಾನು ಅವರು ಬಿಟ್ಟು ಹೋದ್ಮೇಲೆ ನೋಡ್ಕೊಳ್ಳುವ. ಇವಾಗ ಆ ಅಜಿತ್ನವರನ್ನು ಆ ಮಾಯಾಂಗಿ ಜೊತೆ ಮಾತಾಡೋದನ್ನು ನಿಲ್ಲಿಸಬೇಕು, ಅವಳು ತುಂಬ ಫ್ರಾಡು ಅಂತ ಹೇಳ್ತಾಳೆ. ಆದರೆ ನಮ್ಮ ಸಾಹೇಬರು ತುಂಬ ಬಂಗಾರದ ಮನುಷ್ಯ, ಯಾವ ಕಡೆಗೂ ಸಾಹೇಬ್ರಿಗೂ ಅವಳಿಗೂ ಫ್ರಾಡಿಗೂ ಯಾವುದೇ ಥರ ಸೂಟ್ ಆಗಲ್ಲ ಅಂತ ಹೇಳ್ತಾಳೆ ಭೂಮಿ. ಆಯಿತು, ಇದು ಪಬ್ಲಿಕ್ ಪ್ಲೇಸ್, ಜಾಸ್ತಿ ಕೂಗಬೇಡ, ನಾನಲ್ಲಿ ಹೋಗಿ ಅವರ ಮಾತುಕತೆ ಕತ್ತರಿ ಹಾಕ್ತೀನಿ ಅಂತ ಹೋಗ್ತಾನೆ. ಹಾಗೆ ಅಶ್ವಿನಿ ಮತ್ತು ಅಜಿತ್ ಮಾತಾಡ್ತಾ ಇರ್ತಾರೆ. ಸತ್ಯನ ಹೋಗಿ ಅಲ್ಲಿ ಕೂತ್ಕೊಳ್ತಾನೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಸತ್ಯನ ನಾನು ಮತ್ತು ಇವರು ಪರ್ಸ್ನಲಾಗಿ ಮಾತಾಡ್ತಿದ್ದೀವಿ ಅಂತ. ಆಯಿತು, ನೀವು ಮಾತಾಡಿ, ನಾವು ಮೊಬೈಲ್ ನೋಡ್ಕೊಂಡಿರ್ತೀನಿ, ಏನು ಕೇಳಲ್ಲ ಅಂತ ಹೇಳ್ತಾನೆ. ಮನಸ್ವಿನಿ, ನೀನು ಯಾವ ಕಾಲೇಜಲ್ಲಿ ಓದಿದ್ದೆ? ಅದು ಆಶ್ರಮದ ಹತ್ರ ಒಂದು ವುಮೆನ್ಸ್ ಗೌರ್ಮೆಂಟ್ ಕಾಲೇಜ್ ಇತ್ತು ಅಂತ. ಹೌದಾ, ಯಾವ ಇಯರಲ್ಲಿ ಪಾಸ್ ಆದ? ಈಗ ಯಾಕೆ ಅಜಿತ್ ಇದೆಲ್ಲ ಅಂದರೆ, ನೀನು ನಮ್ಮಿಂದ ದೂರ ಆದಮೇಲೆ ನಾನು ನಿಮ್ಮ ಬಗ್ಗೆ ಏನು ಗೊತ್ತಿರಲಿಲ್ಲಲ್ಲ, ಅದಕ್ಕೆ ಅಂತ ಬೇರೆ ಥರ ಥಿಂಕ್ ಮಾಡಬೇಡ ಅಂತ ಹೇಳ್ತಾನೆ. ನೀನು ಎಜುಕೇಷನ್ ಎಲ್ಲ ದೊಡ್ಡ ಬ್ಯಾಂಗ್ಳೂರಲ್ಲೇ ಮುಗಿಸಿದ್ದು, ಅಲ್ಲೇ ದೊಡ್ಡ ಹಾಸ್ಪಿಟಲ್ ಇರೋ ನೀನು ಮಂಡ್ಯಕ್ಕೆ ಯಾಕೆ ಬಂದಿರೋದು ಅಂತ ಕೇಳ್ತಾನೆ. ಅವನು ಇನ್ವೆಸ್ಟಿಗೇಷನ್ ಮಾಡಬೇಕು, ಅದಕ್ಕೋಸ್ಕರ ಅವಳ ಜೊತೆ ಕ್ಲೋಸ್ ಆಗಿ ಮೂವ್ ಆಗ್ತಾ ಇದ್ದಾನೆ. ಆದರೆ ಇಲ್ಲಿ ಭೂಮಿಗೆ ಅಂತೂ ಉರಿತಿದೆ ಮೈಯೆಲ್ಲ. ಅಲ್ಲ, ನಿನ್ನ ಆಶ್ರಮದಲ್ಲಿರುವ ಬರ್ತ್ ಸರ್ಟಿಫಿಕೇಟ್ ಏನಾದರೂ ಸಿಗುತ್ತಾ ಅಂತೆಲ್ಲ ಕೇಳ್ತಾನೆ. ಅಲ್ಲ, ನೀವು ನನ್ನನ್ನು ಇನ್ವೆಸ್ಟಿಗೇಷನ್ ಟಿ ಡೇಟಿಗೆ ಕರೆದ್ರೆ, ನಿಮ್ಮನ್ನು ಚಿಕ್ಕದಿಂದ ಟ್ರೈನ್ ಮಾಡಿರೋದು ನನ್ನ ಅಪ್ಪನಂತ ಅಪ್ಪ ಹೇಳಿದರು ಅಂತ ಹೇಳ್ತಾಳೆ ಮನಸ್ವಿನಿ. ಅವಾಗ ಕೋಪ ಬರುತ್ತೆ ಅಜಿತ್ತಿಗೆ. ಅವನು ನನ್ನ ಮಾವ ನಿಮ್ಮ ಅಪ್ಪ ಅಲ್ಲ ಅಂತ ಹೇಳ್ತಾನೆ. ನೀವು ಅಲ್ಲ ಅಂತ ಹೇಳಿದ ಕೂಡಲೇ ಸತ್ಯ ಬದಲಾಗಲ್ಲ ಅಂತ ಹೇಳ್ತಾಳೆ. ಹಾಗೆ ನಾನು ಇಲ್ಲಿ ಬರಲೇಬಾರ್ದಿತ್ತು ಅಂತ ಹೇಳ್ತಾಳೆ. ಭೂಮಿ ಅಂದ್ಕೊಳ್ತೇವೆ, ಓ ಸಾಹೇಬ್ರು ಇನ್ವೆಸ್ಟಿಗೇಷನ್ಗೋಸ್ಕರ ಈ ಥರ ನಾಟಕ ಆಡಿದ್ರೆ ನಾನೇನೋ ಅಂದ್ಕೊಂಡೆ ಅಂತ. ಇಲ್ಲಿ ಮನಸ್ವಿನಿ ಹೇಳ್ತೇನೆ, ನಿಮ್ಮ ಮಾತು ನಂಬಿ ನಾನು ಇಲ್ಲಿ ಬರಬಾರ್ದಿತ್ತು ಅಂತ. ನಾನು ಆ ಟೀ ಅಂಗಡಿ ಜೊತೆ ಜಗಳ ಮಾಡಿದ್ದಂತ. ಅವಳ ಹೆಸರು ಭೂಮಿ, ಅವಳು ನಾನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದ ಹೆಂಡ್ತಿ ಅವಳು ಅಂತ ಅಜಿತ್ ಕೋಪದಲ್ಲಿ ಹೇಳ್ತಾನೆ ಮನಸ್ವಿಗೆ. ಅವಳ ಬಗ್ಗೆ ಹಗುರವಾಗಿ ಮಾತಾಡುವ ಯೋಗ್ಯತೆ ನಿನಗಿಲ್ಲ ಅಂತ ಹೇಳ್ತಾನೆ ಅಜಿತ್. ಭೂಮಿ ನಿನಗೆ ವಾರ್ನಿಂಗ್ ಕೊಡುವಾಗಲೇ ನಾನು ಕೇಳಿಸ್ಕೊಂಡೆ, ಅದಕ್ಕೆ ನಿನ್ನನ್ನು ಕರೆಸಿದ್ದಿಲ್ಲ ಇನ್ವೆಸ್ಟಿಗೇಷನ್ಗೋಸ್ಕರ. ಅದಕ್ಕೋಸ್ಕರ ನಿನ್ನ ನಂಬಿಕೆ ಗಳಿಸ್ಲಿಕ್ಕೋಸ್ಕರ ನಾನು ಅವಳ ಜೊತೆ ಅವಳಿಗೆ ಬೈದದ್ದು ಅಂತ ಹೇಳ್ತಾನೆ ಅಜಿತ್. ಅವಳಂದರೆ ಬರೀ ಹೆಂಡ್ತಿ ಅಲ್ಲ, ಪ್ರೀತಿ ವಾತ್ಸಲ್ಯ ಎಲ್ಲ ಇದೆ ಅಂತ. ಅದಕ್ಕೆ ಮನಸ್ಸು ಹೇಳ್ತಾ, ಇದೇ ಕೊನೆ, ಇನ್ನು ಯಾವತ್ತೂ ನನ್ನನ್ನು ಇನ್ವೆಸ್ಟಿಗೇಷನ್ಗೆ ಕರಿಬೇಡ ಅಂತ. ಮತ್ತು ನಾನು ಅಪ್ಪನಿಗೆ ಹೇಳಬೇಕಾಗುತ್ತೆ, ಆಮೇಲೆ ನಿನ್ನ ಹೆಂಡ್ತಿಗೆ ಅವರು ಬ್ಲೇಮ್ ಮಾಡ್ತಾರೆ, ನೆನಪಿರಲಿ ಅಂತ ಮನಸ್ಸು ಹೇಳ್ತಾಳೆ ಅಜಿತ್ಗೆ. ಇಲ್ಲಿ ಅಜ್ಜಿ ಸ್ವೆಟರ್ ನೆನೆ ಎಣಿತಾ ಇದ್ದಾರೆ. ಓ, ಮಳೆಗಾಲ ಸ್ಟಾರ್ಟ್ ಆಯಿತು, ಸ್ವೆಟರ್ ಎಣಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಮ್ಮ ಅಮ್ಮ ಅಂತ ಕೇಳ್ತಾಳೆ. ಹೌದು, ಯಾರಿಗೋಸ್ಕರ ಇದು? ಮನಸ್ಸಿನಿಗೋಸ್ಕರ. ಆವಾಗ ಅಜಿತ್ ತಂಗಿ ಕೇಳ್ತಾಳೆ, ಏನು ಅಮೌಂಟ್ ಕೊಟ್ಟರೆ ಅಂಗಡಿಯಲ್ಲಿ ಸಿಗುತ್ತೆ, ನೀನು ಯಾಕೆ ಕಷ್ಟಪಟ್ಟು ಮಾಡಬೇಕು ಅಂತ. ಅದಕ್ಕೆ ನಾನು ಪ್ರೀತಿಯಿಂದ ಮಾಡ್ತಿರೋದು ಅಂತ ಹೇಳ್ತಾರೆ. ಆವಾಗ ದೇವಯಾನಿ ಎಲ್ಲ ಮನಸ್ವಿನಿ ಎಲ್ಲ ಇರ್ತಾರೆ. ಅದೇ ಟೈಮ್ಗೆ ಶ್ರವಣಿಗೆ ಫೋನ್ ಬರುತ್ತೆ ಪೊಲೀಸಿಂದ, ಪುರುಷೋತ್ತಮ ಅವರಿಗೆ ಎಚ್ಚರಿಕೆ ಆಗಿದೆ ಅಂತ. ಆವಾಗ ಶ್ರವಣ್ ಜೋರಾಗಿ ಹೇಳ್ತಾನೆ, ಪುರುಷೋತ್ತಮ್ಗೆ ಎಚ್ಚರಿಕೆ ಆಗಿದೆ ಅಂತ. ಹೌದಾ, ಅಜಿತ್ ಸರಿಗೆ ಫೋನ್ ಮಾಡಿದೆ, ಅವ್ರು ರಿಸೀವ್ ಮಾಡ್ತಾ ಇಲ್ಲ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ, ಏನೋ ಅರ್ಜೆಂಟಾಗಿ ನಿಮ್ಮ ಹತ್ರ ಮಾತಾಡಬೇಕಂತ ಹೇಳ್ತಿದ್ದಾರೆ ಅಂತ ಹೇಳ್ತಾನೆ ಪೊಲೀಸ್. ಇಲ್ಲಿ ದೇವನಿಗಂತೂ ಹೆದರಿಕೆ ಆಗುತ್ತೆ, ಅವನಿಗೆ ಎಚ್ಚರಿಕೆ ಆಗಿದೆ, ಸತ್ಯ ಗೊತ್ತಾಗುತ್ತೆ ಅಂತ. ಅಜ್ಜಿ ಹತ್ರ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ಪುರುಷೋತ್ತಮ್ಗೆ ಎಚ್ಚರಿಕೆ ಆಗಿದೆ ಅಂತ. ಹೌದಾ, ಆವಾಗ ಶಾರದಾ ಬಗ್ಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಅಮ್ಮ ಅಜ್ಜಿ. ಆವಾಗ ಮನಸ್ವಿನಿ ಹತ್ರ ಮೆಲ್ಲ ಹೇಳ್ತಾಳೆ ದೇವ್ ನೀನು ಹೋಗಂತ, ಅಪ್ಪ ನಾನು ಬರ್ತೀನಿ ಅಂತ. ದೇವನಿ ಮನಸ್ವಿನಿ ಶ್ರವಣ್ ಜೊತೆ ಹೋಗ್ತಾಳೆ ಅಪ್ಪ ಅಮ್ಮ ಇದು ಪುರುಷೋತ್ತಮನ ನೋಡಲಿಕ್ಕೆ. ಆವಾಗ ಅಜಿತ್ ತಾಯಿ ಹೇಳ್ತಾರೆ, ದೇವರೇ ಇವತ್ತಾದರೂ ಶಾರದಾ ಬಗ್ಗೆ ಗೊತ್ತಾಗಿ ಅವಳು ಮನೆಗೆ ಬರುವ ಹಾಗೆ ಆಗಲಿ ಅಂತ. ಇಲ್ಲಿ ದೇವನಿಗಂತೂ ಕಥ ಕಥ ಉರಿತಾ ಇರುತ್ತೆ, ಇಲ್ಲಿ ಸತ್ಯ ಗೊತ್ತಾಗುತ್ತೆ ಅಂತ. ಇಲ್ಲಿ ಭೂಮಿ ಮತ್ತು ಅಜಿತ್ ಜಗಳ ಮಾಡ್ತಾ ಮಾತಾಡ್ತಾ ಇರ್ತಾರೆ, ಅವನು ಮನಸ್ವಿನ ನಮ್ಮ ಮನಸ್ವಿನಿ ಅಂತ ಎಲ್ಲ ಹೇಳಿದ್ದಕ್ಕೆ. ಅದೇ ಟೈಮ್ಗೆ ಮೊಬೈಲ್ ನೋಡಿದಾಗ PCಯಿಂದ ಫೋನ್ ಬಂದಿರೋದು ನೋಡ್ತಾನೆ. ಓ, ನಾನು ಅವರಿಗೆ ವಾರ್ಡ್ ಡ್ಯೂಟಿ ಮಾಡಲಿಕ್ಕೆ ಹೇಳಿದೆಲ್ಲ, ಓ ಅವ್ರು ಯಾಕೆ ಫೋನ್ ಮಾಡಿದ್ರು ಅಂತ ಅಂದ್ಕೊಳ್ತಾನೆ. ಆಗ ಅಜಿತ್ ಫೋನ್ ಮಾಡ್ತಾರೆ, ಆಯ್ತು ಸರ್, ಪುರುಷೋತ್ತಮಕ್ಕೆ ಎಚ್ಚರಿಕೆ ಆಗಿದೆ, ನಿಮಗೆ ಅದಕ್ಕೆ ಫೋನ್ ಮಾಡಿದ್ದಂತ ಹೇಳ್ತಾನೆ. ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾನೆ ಅಜಿತ್. ಪುರುಷೋತ್ತಮ ಎಚ್ಚರಿಕೆಯಾಗಿ ಅಂದ್ಕೊಳ್ತಾನೆ, ಇಲ್ಲಿ ಎಲ್ಲಿ ಇರುವವರೆಲ್ಲ ದೇವನಿಗೆ ಕೈ ಜೋಡಿಸಿದವರ, ನಾನು ಇಲ್ಲಿಂದ ಕೈ ತಪ್ಪಿಸ್ಕೋಬೇಕು, ಇಲ್ಲಾಂದರೆ ಈ ಸತ್ಯ ಗೊತ್ತಾಗಲ್ಲ ಅಂತ. ಹಾಗೆ PC ಹೊರಗಡೆ ಮಾತಾಡ್ತಾ ಇರುವಾಗ ತಪ್ಪಿಸ್ಕೊಂಡು ಹೋಗ್ತಾನೆ. ಯಾಕೆಂದರೆ ಅವನು ಅಂದ್ಕೊಳ್ತಾನೆ ಎಲ್ಲರೂ ದೇವನಿಯನ್ ಸೈಡ್ ಅವರಂತ, ಅದಕ್ಕೆ ತಪ್ಪಿಸ್ಕೊಳ್ತಾನೆ. ಅದೇ ಸಮಯಕ್ಕೆ ಶ್ರವಣ್ ಮತ್ತು ಇವಳು ಮಗಳು ಬರ್ತಾಳೆ, ಬಟ್ ಅವರಿಗೆ ಇವನು ಸಿಗಲ್ಲ. ಅವರು ಬಂದು ನೋಡ್ತಾರೆ. ಹಾಗೆ ಡಾಕ್ಟ್ರು ಹೇಳ್ತಾರೆ, ನಾನು ಇಮಿಡಿಯೇಟಾಗಿ ಗೊತ್ತಾದ ಕೂಡಲೇ ಅವರು ವಾರ್ಡ್ ಬಾಯ್ಸಲ್ಲಿ ಸರ್ಚ್ ಮಾಡಿಸಿದೆ, ಇಡೀ ಬಿಲ್ಡಿಂಗೆಲ್ಲ ಎಲ್ಲಿ ಸಿಕ್ಕಿಲ್ಲ ಅಂತ ಡಾಕ್ಟ್ರೂ ಹೇಳ್ತಾರೆ. ಅದಕ್ಕೆ ಎಷ್ಟು ಇರ್ರೆಸಿಬಲ್ ಅಂತ ಹೇಳ್ತಾನೆ ಶ್ರವಣ್. ಹಾಗೆ ಇವಾಗಲೇ CCTV ನೋಡುವಂತ ಹೋಗ್ತಾನೆ. ಅದೇ ಟೈಮ್ಗೆ ದೇವಯಾನಿಗೆ ಫೋನ್ ಮಾಡ್ತಾಳೆ ಮನಸ್ವಿನಿ. ನಾವು ಹಾಸ್ಪಿಟಲ್ಗೆ ಬರೋ ಮೊದಲೇ ಅವನು ಎಸ್ಕೇಪ್ ಆಗಿದ್ದಾನೆ ಅಂತ ಮನಸ್ವಿನಿ ದೇವಯಾನಿಗೆ ಹೇಳ್ತಾಳೆ. ಇಲ್ಲಿಗೆ ದೇವನಿಗೆ ಹೆದರಿಕೆ ಆಗುತ್ತೆ, ಇಲ್ಲಿ ಸಿಕ್ಕಿ ಬೀಳ್ತಾನಂತ. ಹಾಗೆ ಪುರುಷೋತ್ತಮ್ ಬಂದು ಒಂದು ಕಡೆ ಕೂತ್ಕೊಂಡಿರ್ತಾನೆ, ಅವನಿಗೆ ಆಯಾಸ ಆಗಿರುತ್ತೆ. ಇಲ್ಲಿ ಅಜಿತ್ ಫೋನ್ ಮಾಡಿ ಬರುವಾಗ ಅವನಿಗೆ ಫೋನ್ ಬರುತ್ತೆ, ಅದೇ ಪ್ಲೇಸಲ್ಲಿ ಅವನು ನಿಲ್ಲಿಸ್ತಾನೆ. ಅದೇ ಟೈಮ್ಗೆ ಪೊಲೀಸ್ ಅವರು ಹೇಳ್ತಾರೆ ಅವರು ತಪ್ಪಿಸ್ಕೊಂಡಿದ್ದಾರೆ ಅಂತ. ಇಲ್ಲಿ ನೋಡಿದರೆ ಅವರು ಸಿಗ್ಬೋದು ಅಜಿತ್ಗೆ, ಆದರೆ ಏನಾಗುತ್ತೆ ಗೊತ್ತಿಲ್ಲ. ಆಮೇಲೆ ಅವನು ಹೋಗ್ತಾನೆ. ಆಮೇಲೆ ಇಲ್ಲಿ ಭೂಮಿ ಮತ್ತು ಅವನು ಬರ್ತಾನೆ ಮಾವ. ಆವಾಗ ಇವು ಪುರುಷೋತ್ತಮನ್ ನೋಡ್ತಾನೆ ಅವರನ್ನು, ಓ ಈ ಹುಡುಗಿ ಅಲ್ವಾ, ಇವಳನ್ನು ಮತ್ತೆ ನನಗೆ ಸಿಕ್ಕಿದ್ಲು, ಇವಳ ಹತ್ರ ಎಲ್ಲ ಹೇಳುವ ಅಂತ ರಸ್ತೆ ದಾಟುವಾಗ ಅದೇ ಟೈಮ್ ಭೂಮಿ ನೋಡ್ತಾನೆ. ನೋಡಿ ಅಜಿತ್ ಅವರು ಹೇಳ್ತಿದ್ರಲ್ಲ ಇವರು ಇಲ್ಲ ಅಂತ, ಇವರೇ ಸಿಕ್ಕಿದ್ರು ನೋಡಿ ಬಂದರು ಅಂತ ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋಗುವಾಗ ಅಲ್ಲಿ ರಾಣ ಬಂದು ಶೂಟ್ ಮಾಡ್ತಾನೆ. ಕಡೆಗೂ ಒಂದು ಸಾಕ್ಷಿ ಇತ್ತು, ಅದನ್ನು ನಾಶ ಮಾಡಿದ್ರು ಅಂತಲೇ ಅನ್ಕೋಬೋದು. ಇಲ್ಲದ್ರೆ ಭೂಮಿ ನೇಮ್, ಅವರ ಮಗಳು, ಹಾಗೆ ಶಾರದಾ ಎಲ್ಲಿ ಅಂತ ಎಲ್ಲ ಗೊತ್ತಾಗೋ ಚಾನ್ಸಸ್ ಇತ್ತು, ಅದನ್ನು ಹೋಯ್ತು ಅಂತಲೇ ಅನ್ಕೋಬೋದು.